Hello everyone, welcome back to my channel. ಇವತ್ತು ನಾನು ಸಂಕ್ರಾಂತಿ ಹಬ್ಬದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಫ್ಕೋರ್ಸ್ ತುಂಬಾ ಲೇಟ್ ಆಯಿತು ನಾನು ವೀಡಿಯೋನ ಅಪ್ಲೋಡ್ ಮಾಡೋದು, ಸಾರಿ. ನಾನು ಮತ್ತು ಮನು ಇಬ್ಬರು ಸಂಜೆ ಕೆಲಸ ಮುಗಿಸಿ ಊರಿಗೆ ಹೊರಟಿದ್ದೀವಿ. ನಾನು ಮೈದ್ನ ಹಿಂದಿನ ದಿನವೇ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ನಾನಂತೂ ಈ ಸಾರಿ ಊರಿಗೆ ಹೋಗೋಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ, because ನಮ್ಮ ಅತ್ತೆಗೆ ಒಂದು ಸರ್ಪ್ರೈಸ್ ಇದೆ. ಅದು ಏನಂತ ವೀಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ ಅತ್ತೆ ಹೋಗೋ ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ ಪಲಾವ್ನ ಮಾಡಿದರು. ಪಲಾವ್ನ ತಿನ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ನಮ್ಮ ಅತ್ತೆ ಬಾ ಇಬ್ಬರು ಸೇರಿಕೊಂಡು ರಂಗೋಲಿ ಹಾಕೋಣ ಅಂತ ಹೇಳಿ ಕರೆದ್ರು. ನನಗೆ ಅಷ್ಟಾಗಿ ರಂಗೋಲಿ ಹಾಕೋಕ್ಕೆ ಬರಲ್ಲ, ಜಸ್ಟ್ ಟ್ರೈ ಮಾಡೋಣ ಅಂತ ಹೇಳಿ ಹೋದೆ. ಅದರದ್ದು ರಾ ಕ್ಲಿಪ್ ಇದೆ, ನೋಡ್ಕೊಂಡು ಬನ್ನಿ.
ಅವಳ ಮೊಕ್ಕನೇ ಕಾಣ್ತಿಲ್ಲ ನೋಡ.
ತಿರ್ಗರ್ತಾನೆ ಆ ಕಡೆ ತಿರ್ಕೊಂಡಿಡವ ಹೆಂಗ್ ಕಂಡಳು? ಈ ಕಡೆ ತಿರ್ಗೋ.
ಅದಕ್ಕೆ ನಾನು ಬೆಳ್ಳು ಮಾಡು ಒಂಚೂರು ಅನ್ನೋದು.
ಬೆಳ್ಳಗ್ ಮಾಡಕ್ಕ ಸೂರ್ಯ ಬರ್ಬೇಕು.
ಇಲ್ಲೇ ಫೋನ್ ಆಗಲ್ವಾ?
ಏ,
ಮಾಡ್ಬೋದು, ಅವ್ರು ಹೇಳ್ಕೊಡ್ತಿಲ್ಲ.
ನಂಗೆ ಗೊತ್ತಿಲ್ಲ ಅಂತವ, ನಾನು ನೋಡಲ್ಲ ಅಲ್ಲಿ ಗಾರ್ಮೆಂಟ್ಸ್ಲಿ ಅಂತ.
ಹಾ.
ನೋಡಿದೆ ಈಗ ಹೆಂಗೆ ಬೆಳಗಾಯ್ತು?
ಏನಿಲ್ಲ ಕಣ.
ಐತೆ ಇದ್ದ.
ಏ, ಏನಾರು. ಪರವಾಗಿಲ್ಲ, ಸುಮ್ಮನೆ ಕಲ್ತಿದ್ದೆ ಕಾವ್ಯ.
ನನ್ನಷ್ಟೇನು ಇಲ್ಲ. ಏ ಎಂಡ. ಏಯ್. ಚಂದ್ರನ್ನು ತೆಗ್ದೀನಿ.
ಅಲ್ಲಿ ನಿನ್ ಫೋನ್ ಸ್ಟೋರೇಜ್ ಇವತ್ತು ಮುಗಿದೋಯ್ತು, KGF 3.
3 ನೋಡಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದು.
ಹ್ಞೂ ಕಮ್ಮಿ.
ಸೂರ್ಯ.
ಸೂರ್ಯ ಅಲ್ಲ, ಚಂದ್ರ ಅದು.
ಚಂದ್ರ. ಸೂರ್ಯ ಬೆಳಗ್ಗೆ ಬರೋದು.
ಏನಾರ ಭಾವನಾಗ್ ತಾಗಿ ಮಮ್ಮಿ ಒಂದ.
ಎಲ್ಲ ತೆಗ್ದಾಯ್ತು, ಸುಮ್ ಕೂತ್ಕೊಡ.
ನೋಡಿದ್ರಲ್ಲ, ನಾವು ಯಾವಾಗಲೂ ಹೀಗೇ, ನಾವು ನಾಲ್ಕು ಜನ ಸೇರಿದಾಗ ಫುಲ್ ಒಬ್ರೊಬ್ರು ಕಾಲನ್ನ ಎಳ್ಕೊಳ್ಳೋದು, ತಮಾಷೆ ಮಾಡೋದು. ಆ್ಯಂಡ್ ನಮ್ಮ ಅತ್ತೆ ಅಂತೂ ಸಖತ್ತು ಫನ್ನಿ. ಆ್ಯಕ್ಚುಲಿ ಅವ್ರಿಗೆ ಹೇಳಿದೆ ನಾನು ಈ ರೀತಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ ಅಂತ ಹೇಳಿ. ನನ್ನ ವೀಡಿಯೋಸ್ ಕೂಡ ತೋರಿಸ್ದೆ. ಸೊ ನಾನು ರಂಗೋಲಿ ಬಿಡ್ತಿರ್ಬೇಕಾದ್ರೆ ಅವರೇನೆ ಕೊಡಿ, ನಾನೇ ವೀಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿ ಅವರೇ ವೀಡಿಯೋನ ಮಾಡಿರೋದು. ಅದಕ್ಕೆ ನಾನು ಅದಕ್ಕೆ ಯಾವುದೇ ರೀತಿ ಅಂತ ವಾಯ್ಸ್ ಓವರ್ ಕೊಡಲಿಲ್ಲ ಆ್ಯಂಡ್ ಎಡಿಟ್ ಕೂಡ ಮಾಡಿಲ್ಲ. ಅದು ಹೇಗಿತ್ತು ಹಾಗೆ ರಾ ಕ್ಲಿಪ್ನೇ ಹಾಕಿದ್ದೀನಿ. ನಿಮಗೆಲ್ಲ ಅದು ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ನಮ್ಮ ಅತ್ತೆಗೆ ಇನ್ನೊಂದು ಏನಂದರೆ, ಅವ್ರಿಗೆ ಒಂದು ರೀತಿ ಫೋಟೋ ಹುಚ್ಚು ಅಂತಲೇ ಹೇಳ್ಬೋದು. ಯಾವಾಗಲೂ ಫೋಟೋಸ್ ತೆಗೆಸ್ಕೊತಾ ಇರಬೇಕು. ಬನ್ನಿ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಕರೀತಿದ್ರು. ನಾವು ಇವಾಗ ಯಾಕೆ ತೊಗೊಳ್ಳೋದು, ಒಟ್ಟಿಗೆ ಬೆಳಗ್ಗೆ ರೆಡಿ ಆದಮೇಲೆ ತೊಗೊಳ್ಳೋಣ ಬಿಡಿ ಅಂದರೆ, ಇಲ್ಲ ಇಲ್ಲ ಇವತ್ತೊಂದು ತೊಗೊಳ್ಳೋಣ, ನಾಳೆ ಒಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಫೋಟೋ ಕೂಡ ತೊಗೊಂಡ್ವಿ.
ಆ್ಯಂಡ್ ಹಾಗೆ ರಂಗೋಲಿ ಎಲ್ಲ ಹಾಕಾಯಿತು. ಆ್ಯಂಡ್ ನನಗೆ ರಂಗೋಲಿ ಅಷ್ಟಾಗಿ ಹಾಕೋಕ್ಕೆ ಬರೋಲ್ಲ, ಈ ರೀತಿ ಸಿಂಪಲಾಗಿ ಯೂಟ್ಯೂಬ್ ನೋಡಿಕೊಂಡೇ ಒಂದು ರಂಗೋಲಿನ ಹಾಕಿದೆ. ನಮ್ಮ ಅತ್ತೆ ಕೂಡ ತುಂಬಾ ಇಷ್ಟ ಆಯಿತು ರಂಗೋಲಿ. ಅದಾದಮೇಲೆ ನಮ್ಮ ಪಕ್ಕದ ಮನೆ ಹುಡುಗಿ ಬಂದು ಮೆಹಂದಿ ಹಾಕ್ಕೊಡಿ ಅಂತ ಕೇಳಿದ್ಲು. ಸೊ ಅವಳಿಗೂ ಕೂಡ ಮೆಹಂದಿ ಹಾಕ್ಕೊಟ್ಟೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಸಂಕ್ರಾಂತಿ ಹಬ್ಬದ ಮಾರ್ನಿಂಗ್. ಅತ್ತೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿದರು. ನಮ್ಮನೇಲಿ ಏನಂದರೆ ನನ್ನ ಹಸ್ಬೆಂಡೇ ಯಾವಾಗಲೂ ಪೂಜೆ ಮಾಡೋದು. ನಮ್ಮ ಕಡೆ ಮಾದೇಶ್ವರ ಗುಡ್ಡ ಅಂತ ಕರೀತಾರೆ. ಸೊ ನನ್ನ ಹಸ್ಬೆಂಡು ಗುಡ್ಡ ಆಗಿರೋದ್ರಿಂದ ನಮ್ಮ ಮನೇಲಿ ಯಾವಾಗಲೂ ಹಬ್ಬದ ದಿನ ಅಥವಾ ನಾರ್ಮಲ್ ಡೇಸಲ್ಲೂ ಅವರೇನೆ ಜಾಸ್ತಿ ಪೂಜೆ ಮಾಡೋದು. ಸೊ ಅವರು ಪೂಜೆ ಎಲ್ಲ ಮುಗಿಸಿದ್ರು. ಆ್ಯಂಡ್ ಅತ್ತೆ ಬೆಳಿಗ್ಗೆನೇ ತಿಂಡಿಗೆ ಅಂಥೇಳಿ ಗೀ ರೈಸ್ ಮತ್ತು ತರಕಾರಿ ಕೂರ್ಮ ಮಾಡಿದರು. ಸೊ ನಾವು ಕೂಡ ತಿಂಡಿ ಎಲ್ಲ ತಿನ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಈ ಹಬ್ಬನ ನಾವೇನು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಲ್ಲ, ಅಂದರೆ ಎಳ್ಳು ಬೆಲ್ಲ ಅದೆಲ್ಲ ಮಾಡಿ ಮಾಡೋದಿಲ್ಲ. ಏನಂದರೆ ಸಿಂಪಲಾಗಿ ಪೂಜೆ ಮಾಡ್ತೀವಿ. ನನ್ನ ಹಸ್ಬೆಂಡು ಭಿಕ್ಷೆಗೆ ಹೋಗ್ತಾರೆ, ಅಷ್ಟೇ ಸಿಂಪಲಾಗಿ ಮಾಡೋದು. ನಾವು ಕೂಡ ಏನು ಗ್ರ್ಯಾಂಡಾಗೆಲ್ಲ ಏನು ರೆಡಿ ಆಗಿರಲಿಲ್ಲ. ಆ್ಯಂಡ್ ಇವರಿಬ್ಬರು ನಮ್ಮನೆ ಪೆಟ್ಸ್ ರ್ಯಾಂಡಿ ಅಂತ. ಆ್ಯಂಡ್ ಇವ್ರಿಗೆ ನನ್ನ ಹಸ್ಬೆಂಡ್ ಕಟ್ಟಿರೋ ನೇಮ್ ಏನಂದರೆ ಒಂದಕ್ಕೆ ಗರುಡ, ಇನ್ನೊಂದಕ್ಕೆ ಅಧೀರ ಅಂತೇಳಿ. ಸೊ ನಮ್ಮ ಅತ್ತೆಗೆ ಇವರಿಬ್ಬರು ಅಂದರೆ ತುಂಬ ಇಷ್ಟ, ಯಾಕಂದರೆ ಅವರಿಬ್ಬರಿಗಿಂತ ಇವರಿಬ್ಬರ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಲ್ವ, ಹಾಗಾಗಿ. ಸೊ ಯಾವುದೇ ರಿಸ್ಟ್ರಿಕ್ಷನ್ ಇರಲ್ಲ ನಮ್ಮ ಮನೇಲಿ, ಈ ರೀತಿ ಮನೆ ಒಳಗಡೆನೇ ಓಡಾಡ್ಕೊಂಡು ಆರಾಮಾಗಿರ್ತವೆ. ಸೊ ನಮಗೂ ಅಷ್ಟೇ ಅವರಿಬ್ಬರು ಕಂಡ್ರೆ ತುಂಬಾ ಇಷ್ಟ. ಇದೇ ರೀತಿ ಮನು ಕೂಡ ಬೇರೆಯವ್ರ ಮನೆಗೆ ಹೋಗಿ ಭಿಕ್ಷೆನ ಮಾಡ್ತಾರೆ. ಈ ಹಬ್ಬಕ್ಕೆ ನಮ್ಮೂರಲ್ಲಿ ಇದೇನೇ ಒಂದು ರೀತಿ ಸ್ಪೆಷಲ್. ಅದೆಲ್ಲ ಮುಗಿಸ್ಕೊಂಡು ಅಜ್ಜಿ ಮನೆಗೆ ಹೋಗೋಣ ಅಂಥೇಳಿ ನಾನು ಮನು ಹೊರಟಿದ್ದೀವಿ. ಅಜ್ಜಿ ಅಂದರೆ ನಮ್ಮ ಅತ್ತೆಯವರ ಅಮ್ಮ. ನಮ್ಮ ಅತ್ತೆ ಒಂದೇ ಊರಿಗೆ ಮದುವೆ ಆಗಿರೋದು, ಪಕ್ಕ ಪಕ್ಕ ಬೀದಿನೇ. ಹಾಗಾಗಿ ನಾವು ಪ್ರತಿ ಸತಿ ಊರಿಗೆ ಬಂದಾಗ ಇಲ್ಲಿಗೂ ಕೂಡ ಒಂದು ಸತಿ ವಿಸಿಟ್ ಮಾಡ್ತೀವಿ. ಅದಲ್ಲದೆ ನಮ್ಮ ಅತ್ತೆ ತಾತಂಗೆ ಕೊಡೋಕ್ಕೆ ಅಂಥೇಳಿ ಹೊಸ ಬಟ್ಟೆನ ಕೂಡ ತೊಗೊಂಡಿದ್ರು ಹಬ್ಬಕ್ಕೆ, ಅದನ್ನು ಕೊಟ್ಬಿಟ್ಟು ಹಾಗೆ ಮಾತಾಡ್ಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆ್ಯಂಡ್ ಇಲ್ಲಿ ನೋಡಿ, ಹಳ್ಳಿಗಳಲ್ಲಿ ಹಬ್ಬ ಅಂದರೆ ಎಷ್ಟು ಚೆನ್ನಾಗಿ ಮನೆ ಮುಂದೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ಬಣ್ಣ ಎಲ್ಲ ಹಾಕಿರ್ತಾರೆ. ಹಾಗೆ ಎಲ್ಲರೂ ಕೂಡ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿರ್ತಾರೆ. ಅದನ್ನು ನೋಡೋದೇ ಒಂದು ಚಂದ. ಸಿಟಿಗಳಲ್ಲೆಲ್ಲ ನಮ್ಗೆ ಈ ರೀತಿ ಎಲ್ಲ ಸಿಗೋದೇ ಇಲ್ಲ, ಎಲ್ಲ ಅವ್ರವ್ರ ಮನೇಲಿ ಅವ್ರವ್ರ ಪೂಜೆ ಮಾಡ್ಕೊಂಡು ಸುಮ್ಮನಾಗ್ತಾರೆ. ಬಟ್ ಹಳ್ಳಿಗಳಲ್ಲಿ ಆ ರೀತಿ ಇರಲ್ಲ, ಹಬ್ಬನ ಒಂದು ರೀತಿ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನನಗಂತೂ ಆ ವಿಷಯದಲ್ಲಿ ಹಳ್ಳಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾವು ಪ್ರತಿ ಹಬ್ಬಕ್ಕೂ ಕೂಡ ಊರಿಗೆ ಬಂದು ಸೆಲೆಬ್ರೇಟ್ ಮಾಡ್ತೀವಿ. ಇವರೇ ಅಜ್ಜಿ ಅಂದರೆ ನಮ್ಮ ಅತ್ತೆಯವರ ಅಮ್ಮ, ಆ್ಯಂಡ್ ಇವರು ತಾತ. ಆ್ಯಂಡ್ ಪಕ್ಕದಲ್ಲೇ ಮನು ಅವರ ಮಾವನ ಮನೆ ಇರೋದು, ನನಗೆ ಚಿಕ್ಕಪ್ಪ ಆಗಬೇಕು. ಇವ್ರನ್ನ ನಾನು ಹೇಳಲೇಬೇಕು, ಇವ್ರಿಗೆ ನನ್ನ ಕಂಡ್ರೆ ತುಂಬಾ ಇಷ್ಟ, ಸ್ಪೆಷಲಾಗಿ ಟ್ರೀಟ್ ಮಾಡ್ತಾರೆ. ನನಗೂ ಅಷ್ಟೇ ಇವ್ರನ್ನ ಕಂಡ್ರೆ ತುಂಬ ಇಷ್ಟ. ಒಂದು ರೀತಿ ನನಗೆ ಅಪ್ಪನ ಥರ ಅಂತಲೇ ಹೇಳ್ಬೋದು. ಆ್ಯಂಡ್ ಆಂಟಿ ಕೂಡ ಅಷ್ಟೇ, ನಾವು ಪ್ರತಿ ಸತಿ ಮನೆಗೆ ಬಂದಾಗ್ಲೂ ಏನಾದರೂ ಒಂದು ಮಾಡಿಕೊಟ್ಟು ತಿನ್ನಿಸಿನೇ ಕಳಿಸೋದು. ಇವತ್ತು ಕೂಡ ಇಡ್ಲಿ ಮತ್ತು ವಡೆನ ಮಾಡಿದರು, ತಿನ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಒಂದು ಚಿಕ್ಕದಾಗಿ ಹೋಮ್ ಟೂರ್ನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇದೇ ನಮ್ಮ ಮನೆ. ನಾವಿರೋದು ಟಿ ನರಸೀಪುರ ಹತ್ರ ಬಿಲ್ಗೆರೆ ಉಂಡಿ ಅಂತ. ಆ್ಯಂಡ್ ಇವರಿಬ್ಬರು ಗೊತ್ತಲ್ಲ ನಮ್ಮ ಪೆಟ್ಸು. ಸೊ ಇವ್ರಿಗಂತೂ ನಾವು ಯಾರಾದರೂ ಮನೆ ಒಳಗಡೆ ಬಂದುಬಿಟ್ರೆ ತುಂಬಾ ಎಕ್ಸೈಟ್ ಆಗಿಬಿಡ್ತಾರೆ ಹೊರಗಡೆಯಿಂದ ಮನೆಗೆ ಬಂದರೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇವರು ಪ್ರತಿ ಸತಿ ಮನು ಗಾಡಿ ಸೌಂಡ್ ಮಾಡ್ಕೊಂಡು ಬಂದರೆ ಆ ಸೌಂಡ್ಗೆ ಹೊರಗಡೆ ಬರ್ತಾರೆ. ಬೇರೆ ಯಾವ ಗಾಡಿ ಬಂದರೂ ಅವರಿಬ್ಬರು ಈಚೆಗೆ ಬರೋಲ್ಲ. ಬಟ್ ಮನು ಗಾಡಿ ಸೌಂಡ್ ಬಂದರೆ ಸಾಕು ಈಚೆಗೆ ಬರ್ತಾರೆ. ಇವರಿಬ್ಬರು ಹೊರಗಡೆ ಬಂದರು ಅಂತಂದರೆ ಮನು ಬಂದ ಅಂತಾನೆ. ಸೊ ಆ ರೀತಿ. ಆ್ಯಂಡ್ ಅವ್ರನ್ನ ಕೂಡ ಚೆನ್ನಾಗಿ ಮುದ್ದು ಮಾಡಬೇಕು ಸ್ವಲ್ಪ ಹೊತ್ತು, ಇಲ್ಲಾಂದರೆ ಸಮಾಧಾನ ಆಗೋದೇ ಇಲ್ಲ. ಈ ರೀತಿ ಮೇಲೆಲ್ಲ ಹತ್ತಿ ಇದು ಮಾಡ್ತಿರ್ತಾರೆ. ಆ್ಯಂಡ್ ಇವರಿಬ್ಬರು ಎಷ್ಟು ಪೊಸೆಸಿವ್ ಅಂದರೆ ಒಬ್ಬರನ್ನ ಮುದ್ದು ಮಾಡಿ ಇನ್ನೊಬ್ಬರನ್ನ ಬಿಟ್ಟರೆ ಒಬ್ಬರು ಸಹಿಸಲ್ಲ. ಸೊ ಆ ರೀತಿ. ಆ್ಯಂಡ್ ಒಂದು ರೀತಿ ಚಿಕ್ಕ ಮಕ್ಳ ಥರ ಆಡ್ತಿರ್ತಾರೆ ಇಬ್ಬರೂ ಕೂಡ. ಸ್ವಲ್ಪ ಹೊತ್ತು ಅವ್ರನ್ನ ಹಾಗೆ ಸಮಾಧಾನ ಮಾಡಿ ಹೋಮ್ ಟೂರ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇದು ವಾಶ್ರೂಮ್. ವಾಶ್ರೂಮ್ ಪಕ್ಕದಲ್ಲೇ ಮೇಲ್ಗಡೆ ಹೋಗೋಕ್ಕೆ ಸ್ಟೇರ್ ಕೇಸ್ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ಪೇಸ್ನ ಬಿಟ್ಕೊಂಡಿದ್ದೀವಿ ಗಾಡಿ ಎಲ್ಲ ಪಾರ್ಕ್ ಮಾಡೋಕ್ಕೆ ಅಂಥೇಳಿ. ಇದು ಹಾಲ್. ಇನ್ನೂ ತುಂಬಾ ಕೆಲಸ ಇದೆ, ಮಾಡಿಸ್ಬೇಕು. ಆ್ಯಂಡ್ ಇದು ಎರಡು ರೂಮ್, ಅಕ್ಕಪಕ್ಕ ಎರಡು ರೂಮ್ ಇದೆ. ಆ್ಯಂಡ್ ಇದು ದೇವ್ರ ಮನೆ. ಆ್ಯಂಡ್ ಇಲ್ಲಿ ಕಾಣಿಸ್ತಿದ್ದಾರಲ್ಲ ಇವರೇನೆ ನಮ್ಮ ಮಾವ. ಈ ಮನೆನ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಕಟ್ಟಿಸಿದ್ದಾರೆ. ಆ್ಯಂಡ್ ಇದು ಡೈನಿಂಗ್ ಹಾಲ್. ಹಂಗೆ ಒಂದು ಚಿಕ್ಕ ಫ್ರಿಡ್ಜ್ ಇಟ್ಕೊಂಡಿದ್ದೀವಿ. ಮತ್ತು ಇದು ಕಿಚನ್. ಹಬ್ಬ ಅಲ್ವಾ, ಸೊ ಅಡುಗೆ ಮಾಡಿ ಎಲ್ಲ ಮೆಸ್ಸಪ್ ಆಗಿದೆ, ಏನೂ ಅನ್ಕೋಬೇಡಿ. ಆ್ಯಂಡ್ ನಾನು ಈ ರೀತಿ ಸಿಂಪಲಾಗಿ ರೆಡಿಯಾಗಿದೆ. ನಮ್ಮ ಅತ್ತೆ ನನಗೋಸ್ಕರ ಈ ಟಾಪ್ನ ತೊಗೊಂಡು ಬಂದಿದ್ದರು. ಆ್ಯಕ್ಚುಲಿ ನಾನು ಬೇರೆ ಬಟ್ಟೆನೇ ತಂದಿದ್ದೆ, ಬಟ್ ಅವ್ರು ತಂದಿದ್ರಲ್ವ, ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ ಹೇಳಿ ನಾನು ಇದನ್ನೇ ಹಾಕ್ಕೊಂಡೆ. ಆ್ಯಂಡ್ ನೋಡಿ ಇವರಿಬ್ಬರು ಹೆಂಗೆ ಕೂತಿದ್ದಾರೆ, ಏನು ಇವರು ಈ ರೀತಿ ವಿಡಿಯೋ ಮಾಡ್ಕೋತಿದ್ದಾರಲ್ಲ ಅಂತ ನೋಡ್ತಿದ್ದಾರೆ ಇಬ್ಬರೂ.
कौन है ये लोग? कहां से आते हैं ये?
ನಾನು ಆಗಲೇ ನಮ್ಮ ಅತ್ತೆಗೆ ಏನೋ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದೆ ಅಲ್ವಾ. ಏನಂದರೆ ಮನು ಕಾಲೇಜ್ ಓದ್ತಿರ್ಬೇಕಾದ್ರೆ ಒಂದು ಅಡ್ಮಿಷನ್ಗೆ ಸ್ವಲ್ಪ ಫೀಸ್ಗೆ ದುಡ್ಡು ಅಮೌಂಟ್ ಪ್ರಾಬ್ಲಮ್ ಆಗಿದ್ದಾಗ ನಮ್ಮ ಅತ್ತೆ ಅವ್ರದ್ದು ಮಾಂಗಲ್ಯ ಚೈನ್ನ ಗಿರ್ವಿಗೆ ಇಟ್ಟಿದ್ದರು. ತುಂಬ ದಿನದಿಂದ ಅದನ್ನ ಬಿಡಿಸ್ಕೋಬೇಕು ಅಂದ್ಕೊಂಡಿದ್ರು. ಸೊ ಇವತ್ತು ನಾವು ಅದನ್ನ ಅವ್ರಿಗೆ ಸರ್ಪ್ರೈಸಾಗಿ ಬಿಡಿಸ್ಕೊಂಡು ಬಂದು ಕೊಟ್ಟಿದ್ದೀವಿ.
ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ನಿಮ್ಗೆ ಏನೋ ಒಂದು ಕೊಡ್ತೀನಿ. ಅಯ್ಯೋ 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 ಅಯ್ಯಪ್ಪ, ಅದನ್ನೇ ಕಳ್ಕೊಟ್ರೇನ ನಂಗೆ ಗೊತ್ತಿಲ್ವಾ?
ಮರ್ತ್ಬಿಟ್ಟಿದೀನಿ ತಗ.
ನಾನೆಲ್ಲ ಬೇರೆ ಏನೋ ಕೊಟ್ರ ಅಂತ. ಅಪ್ಪಯ್ಯ
ಓಪನ್ ಮಾಡಿ ಹೆಂಗಿದೆ ನೋಡ್ಬಿಟ್ಟು ಹೇಳಿ.
ಅಯ್ಯೋ ಚೆನ್ನಾಗದಪ್ಪ.
ಫುಲ್ ಓಪನ್ ಮಾಡಿ ಫುಲ್.
ಆನ್ಲೈನ್ ಬುಕ್ ಮಾಡ್ರದ?
ಹಾಂ, ಚೆನ್ನಾಗಿದೆ.
ಸಕ್ಕತ್ತಾಗದ.
ಓಪನ್ ಮಾಡಿ ಫುಲ್.
ತೂಕ ಇಲ್ಲ. ಸಖತ್ತಾಗದ ಈ ಕಲರ್ ಇರ್ಲಿಲ್ಲ ಅಂತ. ಸೀರೆ ಅಂದ್ರೆ ಮಿಂಚೋದಂಗಲ್ಲ ನೋಡಿ ಬಿತ್ತು. ವಾವ್ ಮನು, ಇದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. 2 ದಿನ ಆಗ್ಲಿ ಇದು ಹಾಕಬೇಕು ಗಾರ್ಮೆಂಟ್ಸ್ಲಿ ಅಂತ. ನಂಗೆ ಈಸ್ಕರ ಬಂದಾಗ ಹೋಯ್ತಕ್ಕ ಮನು, ಯಾಕಂದ್ರ ನಮ್ಮ ಸ್ವಾಮಿ ಮಾಡಿಸ್ಕೊಟ್ರದು ಇದು.
ಆ್ಯಕ್ಚುಲಿ ವಿಡಿಯೋ ಮಾಡಿರೋದು ಅವ್ರಿಗೆ ಗೊತ್ತೇ ಇಲ್ಲ, ಅವ್ರಿಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಮಾಡಿರೋದು. ನೀವೇ ನೋಡಿದ್ರಲ್ವ, ಅವ್ರಿಗೆ ತುಂಬಾ ಸರ್ಪ್ರೈಸ್ ಆಯಿತು ಆ್ಯಂಡ್ ತುಂಬಾ ಖುಷಿಪಟ್ಟರು. ಅವ್ರು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಇವಾಗ ನಾವು ಅದನ್ನು ಬಿಡಿಸ್ಕೊಬಂದು ಕೊಡ್ತೀವಿ ಅಂತ. ನಮಗೂ ಕೂಡ ತುಂಬ ಖುಷಿ ಅನ್ನಿಸ್ತು. ಆ್ಯಂಡ್ ನಮ್ಮ ಸಂಕ್ರಾಂತಿ ಹಬ್ಬನ ನಾವು ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. Thanks for watching.